Hello, welcome back to my YouTube channel. Next ವಿಡಿಯೋದಲ್ಲಿ ಒಳ್ಳೆ ಕಂಟೆಂಟ್ ಜೊತೆಗೆ ನಾನು ನಿಮ್ಗೆ ಸಿಗ್ತೀನಿ ಅಂತ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ. ಇಂಟ್ರೊಡಕ್ಷನ್ ವಿಡಿಯೋದಲ್ಲಿ ತುಂಬ ಗ್ಯಾಪ್ ಆಯಿತು ಅನಿಸುತ್ತೆ, because Ugadi ಹಬ್ಬ ಇರೋದ್ರಿಂದ ನನಗೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಶಾರ್ಟ್ ಶಾರ್ಟ್ ವೀಡಿಯೋ ಮಾಡಿ ಹಾಕಿದ್ದೀನಿ. ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಸೊ ಇವಾಗ ನನ್ನ ಥಂಬ್ನೈಲ್ ನೋಡಿ ನಿಮ್ಗೆ ಗೊತ್ತಾಗಿರ್ಬೋದು ನಾನು ಯಾವ ಟಾಪಿಕ್ ಬಗ್ಗೆ ವೀಡಿಯೋ ಮಾಡ್ತಾ ಇದ್ದೀನಿ ಅಂತ. ಸೊ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು ABC juice, ABC apple, beetroot and carrot juice ಅಂತ. ಸೊ ನಿಮಗೆ ABC ಜ್ಯುಸ್ ಬಗ್ಗೆ ಗೊತ್ತಿರ್ಬೋದು, ಆಬ್ವಿಯಸ್ಲಿ ಎಲ್ರಿಗೂ ಗೊತ್ತಿರುತ್ತೆ, because ಅಷ್ಟೊಂದು ಟ್ರೆಂಡಲ್ಲಿದೆ ಇವಾಗ ಆ್ಯಂಡ್ ಅಷ್ಟೊಂದು ಪಾಪ್ಯುಲಾರಿಟಿ ಪಡ್ಕೊಂಡಿದೆ ಈ ಜ್ಯೂಸ್. ಇದರಿಂದ ಒಳ್ಳೊಳ್ಳೆ ಹೆಲ್ತ್ ಬೆನಿಫಿಟ್ಸ್ ಕೂಡ ತುಂಬ ಜನರಿಗೆ ಸಿಗ್ತಾ ಇದೆ. ಇಡೀ ವರ್ಲ್ಡಲ್ಲಿ ಈ ABC ಜ್ಯೂಸ್ನ ತುಂಬ ಜನ ತಗೋತಾ ಇದ್ದಾರೆ. ಆ್ಯಂಡ್ ಇದನ್ನು ಹೇಗೆ ಪ್ರಿಪೇರ್ ಮಾಡೋದು, ಇದರಲ್ಲಿ ಯಾವ ಥರ ನ್ಯೂಟ್ರಿಷನ್ಸ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡೋಣ ಬನ್ನಿ. ಮೊದಲು ನಾನು ಒಂದು ಆ್ಯಪಲ್ನ ನೀಟಾಗಿ ತೊಳೆದಿಟ್ಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ದಿನಕ್ಕೆ ಒಂದು ಆ್ಯಪಲ್ ತಿನ್ನೋದ್ರಿಂದ ಡಾಕ್ಟರಿಂದ ದೂರ ಇರ್ಬೋದು ಅಂತ ನಿಮಗೆ ಗೊತ್ತಿರ್ಬೋದು. ಇದರಲ್ಲಿ vitamin C, vitamin K, potassium ಇದರಲ್ಲಿ ಸಮೃದ್ಧಿಯಾಗಿರೋದ್ರಿಂದ ನಮ್ಮ ಹೆಲ್ತಿಗೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆ ಹೃದಯದ ಆರೋಗ್ಯವನ್ನು ವೃದ್ಧಿ ಮಾಡುತ್ತೆ, ರಕ್ತದ ಒತ್ತಡವನ್ನು ಕೂಡ ಕಡಿಮೆ ಮಾಡುತ್ತೆ, ವೇಟ್ ಗೇನ್ಗೂ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಆ್ಯಪಲ್ ತಿನ್ನೋದ್ರಿಂದ ಸ್ತನ ಮತ್ತು ಕರುಳಿನ ಕ್ಯಾನ್ಸರ್ ಶೇಕಡ 18ರಿಂದ 20ರಷ್ಟು ಕಡಿಮೆ ಮಾಡ್ತದೆ ಇದು. ABC ಜ್ಯುಸ್ ಇದ್ರ ಮೇನ್ ರೀಸನ್ ಏನಪ್ಪ ಅಂತಂದರೆ ಅದರಲ್ಲಿ ಯೂಸ್ ಮಾಡಿರೋ ಅಂಥ ಇಂಗ್ರೀಡಿಯೆಂಟ್ಸ್ ಬೀಟ್ರೂಟ್ ಮತ್ತು ಕ್ಯಾರೆಟ್. ಸೊ ಆ್ಯಪಲ್ಗಿಂತನೂ ಹೆಚ್ಚಿಗೆ ನ್ಯೂಟ್ರಿಷನಲ್ ವ್ಯಾಲ್ಯೂ ಇರುವಂಥ ಟೂ ಐಟಮ್ಸ್ ಅಂದರೆ ಅದು ಬೀಟ್ರೂಟ್ ಮತ್ತು ಕ್ಯಾರೆಟು. ಸೊ ನಾವು ಇದನ್ನು ಡೈಲಿ ತಗೊಂಡ್ರೆ ಒಂದು ನಮ್ಮ ಸ್ಕಿನ್ ಹೆಲ್ತು ತುಂಬ ಚೆನ್ನಾಗಿರುತ್ತೆ, ಇಂಪ್ರೂವ್ ಆಗುತ್ತೆ ಚೆನ್ನಾಗಿ. ಯಾಕೆಂದರೆ ಅದರಲ್ಲಿ ವೈಟಮಿನ್ ಎ, ಬೀಟಾ ಕೆರೋಟಿನ್ ಇದೆಲ್ಲ ತುಂಬ ಚೆನ್ನಾಗಿರೋದ್ರಿಂದ, ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್, ವೈಟಮಿನ್ ಸಿ ಇರ್ಬೋದು ಆ್ಯಂಡ್ ವೈಟಮಿನ್ ಬಿ ಕಾಂಪ್ಲೆಕ್ಸ್ಗಳೆಲ್ಲ ಹೆಚ್ಚಿಗೆ ಇರೋದ್ರಿಂದ ನಮ್ಮ ಸ್ಕಿನ್ ಹೆಲ್ತ್ ಇಂಪ್ರೂವ್ ಆಗುತ್ತೆ. ಕಣ್ಣಿನ ಹೆಲ್ತ್ ಕೂಡ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಬೀಟಾ ಕೆರೋಟಿನ್ ಇದರಲ್ಲಿ ಹೆಚ್ಚಾಗಿರೋದ್ರಿಂದ ನಮ್ಮ ಕಣ್ಣನ್ನು ಹಾರ್ಮ್ಫುಲ್ ಲೈಟ್ಸಿಂದ ಪ್ರೊಟೆಕ್ಟ್ ಮಾಡಲಿಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ರಿಂಕಲ್ಸ್ ಕೂಡ ಕಡಿಮೆ ಮಾಡುತ್ತೆ. ಯಾರಿಗೆ ತಾನೇ ಆಸೆ ಇರಲ್ಲ ನಾವು ಹೆಂಗೆ ಕಾಣಿಸ್ಬೇಕು ಅಂತ ಅಲ್ವಾ? ಸೊ ಅದರಿಂದ ನಮಗೆ ರಿಂಕಲ್ಸ್ನ ಅವಾಯ್ಡ್ ಮಾಡೋದಕ್ಕೂ ಕೂಡ ಇದು ತುಂಬ ಹೆಲ್ಪ್ ಆಗುತ್ತೆ. And one of the main reason ಏನಪ್ಪ ಅಂತಂದರೆ, ಬೆನಿಫಿಟ್ ಏನಪ್ಪ ಅಂತಂದರೆ, it is detox drink, best immunity booster ಅಂತಲೇ ಹೇಳ್ಬೋದು. ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ. ವೈಟಮಿನ್ BC2, ಇದರಲ್ಲಿ ವೈಟಮಿನ್ ಸಿ ಇದೆ ಆ್ಯಂಡ್ ವೈಟಮಿನ್ B2 ಇದೆ, B6 ಇದೆ. ಆಲ್ಮೋಸ್ಟ್ ನಮಗೆ ಬೇಕಾಗಿರುವಂಥ ಬೂಸ್ಟ್ ಮಾಡಲಿಕ್ಕೆ ಬೇಕಾಗಿರುವಂತಹ ಆಲ್ಮೋಸ್ಟ್ ಎಲ್ಲ ಮೈಕ್ರೋ ನ್ಯೂಟ್ರಿಷನ್ಸ್ ಇದರಲ್ಲಿ ಇದೆ. ಇದರಲ್ಲಿ ನಾರಿನಾಂಶ ಹೆಚ್ಚಾಗಿರೋದ್ರಿಂದ ನಾವು ಯಾವಾಗಲೂ ಎನರ್ಜೆಟಿಕ್ ಆಗಿ ಇರ್ತೀವಿ. ನಾವು ಯಾವಾಗಲೂ ಎನರ್ಜೆಟಿಕ್ ಆಗಿರೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಕೆಲವೊಬ್ಬರು ನೀವು ನೋಡ್ಬೋದು, ಯಾವಾಗಲೂ ಸುಸ್ತಾಗೇ ಇರ್ತಾರೆ, ಯಾವಾಗಲೂ ಡಲ್ಲಾಗಿರ್ತಾರೆ. ಏನೋ ಒಂದು ಚಿಕ್ಕ ಪುಟ್ಟ ಕೆಲಸ ಮಾಡಿದರೂ ಕೂಡ ನಮ್ಗೆ ಸುಸ್ತಾಯ್ತಪ್ಪ, ನಮ್ಗೆ ಸುಸ್ತಾಯ್ತಪ್ಪ ಅಂತ ಹೇಳ್ತಾರೆ. ಸೊ ಅಂಥವ್ರಿಗೆ ಈ ಜ್ಯೂಸ್ ಬೆಸ್ಟ್ ಅಂತಲೇ ಹೇಳ್ಬೋದು. ನಾನು ಅಂಥವ್ರಿಗೆ ಈ ಜ್ಯೂಸನ್ನ ಸಜೆಸ್ಟ್ ಮಾಡ್ತೀನಿ. ಹಾಗೆ ಹಾರ್ಟ್ ಅಟ್ಯಾಕಿಂದ ಕೂಡ ಇದು ನಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತೆ. ಸೊ ನೋಡಿದ್ರಲ್ಲ, ಈ ಒಂದು ಚಿಕ್ಕ ABC ಜ್ಯೂಸಿಂದ ನಮಗೆ ಎಷ್ಟೆಲ್ಲ ಹೆಲ್ತ್ ಬೆನಿಫಿಟ್ ಸಿಗುತ್ತೆ ಅಂತ. ಕನ್ಸಿಸ್ಟೆನ್ಸಿ ಈ ಥರ ಇರಬೇಕು. ನೋಡ್ತಾ ಇರ್ಬೋದು ನೀವು ಯಾವ ಥರ ಕಾಣಿಸ್ತಾ ಇದೆ ಅಂತ. ಫಿಲ್ಟ್ರ್ ಮಾಡಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲ ಅಂದರೆ ನಾವು ಫಿಲ್ಟ್ರ್ ಮಾಡಬೇಕಾದ್ರೆ ಕ್ಯಾರೆಟು ಮತ್ತು ಬೀಟ್ರೂಟು ಮಧ್ಯೆ ಮಧ್ಯೆ ಬಂದುಬಿಟ್ರೆ ಫಿಲ್ಟ್ರ್ ಮಾಡೋಕ್ಕೆ ಆಗೋದೇ ಇಲ್ಲ. ನೋಡಿ, ಈ ಥರ ಗೊತ್ತಾಗುತ್ತಲ್ವ ನಿಮಗೆ ನೋಡಿದ್ರೆ. ಈ ಥರ ಫಿಲ್ಟ್ರ್ ಮಾಡ್ಕೋಬೇಕು. ಫಿಲ್ಟ್ರ್ ಮಾಡ್ದೇನೂ ಕೂಡ ನೀವು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಫ್ರೆಶ್ ಜ್ಯೂಸ್ ಕುಡಿಬೋದು, ಬೆಸ್ಟ್ ಅಂತಲೇ ಹೇಳ್ಬೋದು ಅದು. ಬಟ್ ನನಗೆ ಬೀಟ್ರೂಟು ಕ್ಯಾರೆಟು ಬಾಯಲ್ಲಿ ಹಂಗಂಗೆ ಬಂದುಬಿಟ್ರೆ ಸರಿ ಅನಿಸಲ್ಲ ಅಂತ ಹೇಳ್ಬಿಟ್ಟು ನಾನು ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲರೂ ಈ ಥರ ಫಿಲ್ಟ್ರ್ ಮಾಡಿಕೊಂಡೇ ಕುಡಿಯೋದು. ಬಟ್ ಹೆಲ್ತಿಗೆ ಒಳ್ಳೆಯದು ನಮಗೆ ಬೇಕು ಅಂತ ಹೇಳಿದರೆ ನೀವು ವಿತೌಟ್ ಫಿಲ್ಟ್ರ್ ನೀವು ಜ್ಯೂಸನ್ನ ಹಾಗೆ ಕುಡಿಬೋದು. ಹಾಗೆ ನೀವು ಐಸ್ ಕ್ಯೂಬ್ನ ರೆಡಿ ಮಾಡಿ ಬೆಳಿಗ್ಗೆ ಕುಡಿಯೋದಕ್ಕಿಂತ ಹೆಚ್ಚಾಗಿ ಫ್ರೆಶ್ ಜ್ಯೂಸನ್ನ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ಬಟ್ ನಮಗೆ ಡೈಲಿ ಎಲ್ಲಾಗುತ್ತೆ, ಬೆಳಗ್ಗೆ ಎದ್ದ ತಕ್ಷಣ ಪ್ರತಿನಿತ್ಯ ಮಾಡ್ಕೊಳ್ಳೋದಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಥರ ಐಸ್ ಕ್ಯೂಬ್ನ ರೆಡಿ ಮಾಡಿಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಜ್ಯೂಸ್ ಕುಡಿತೀನಿ. ನೋಡಿ, ಈ ಥರ ನಾನು ಹಾಕಿಬಿಟ್ಟು ಫ್ರೀಝರಲ್ಲಿಟ್ಟು ಓವರ್ ನೈಟ್ ನಾನು ಫ್ರೀಝರಲ್ಲಿಡ್ತೀನಿ. ಮೊದಲೇ ಮಾಡಿಟ್ಟಿರೋದು ಒಂದು 3 ಕ್ಯೂಬ್ಸ್ ಅದರಲ್ಲೇ ಇದೆ, ಅದರಲ್ಲೇ ಮಾಡ್ಕೋತಾ ಇದ್ದೀನಿ. ಖಾಲಿ ಆಗಿಬಿಟ್ಟಿತ್ತು, ನೋಡ್ತಾ ಇರ್ಬೋದು ನೀವು. ಮೊದಲೇ ಇದ್ದು 3ಕ್ಕೂ ಮತ್ತು ನಾನಿವಾಗ ಹಾಕ್ತಾಯಿರೋ ಐಸ್ ಕ್ಯೂಬ್ಸು ಡಿಫ್ರೆನ್ಸ್ ಗೊತ್ತಾಗ್ತಿರ್ಬೋದು ನಿಮಗೆ. ಫ್ರಿಜ್ಜಲ್ಲಿ ಇಡೋಣ. ಡೇ ಟೈಮ್ ಇಟ್ಬಿಟ್ರೆ ನಾವು ಅವಾಗವಾಗ ಫ್ರಿಜ್ ಓಪನ್ ಮಾಡ್ತಾನೆ ಇರ್ತೀವಿ, ಸೊ ಐಸ್ ಕ್ಯೂಬ್ಸ್ ಆಗಲ್ಲ ಅಂತ ಹೇಳ್ಬಿಟ್ಟು ನಾವು ಓವರ್ ನೈಟ್ ಇಟ್ಟರೆ ಬೆಟರ್. ಸೊ ನೈಟ್ ಫ್ರೀಝರಲ್ಲಿ ಇಟ್ಟು ಅದು ಪಕ್ಕದಲ್ಲಿರೋದು ಐಸ್ ಕ್ಯೂಬ್ ನಾನು ಫೇಸ್ಗೆ ರಬ್ ಮಾಡ್ಕೊಳ್ಳೋ ಅಂಥದ್ದು. ಸೊ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬಾಯ್, ಬೆಳಗ್ಗೆ ಸಿಗೋಣ. ಸೊ ನೋಡೋಣವಾ ಇವಾಗ ಐಸ್ ಕ್ಯೂಬ್ಸ್ ಹೇಗಾಗಿದೆ ಅಂತ. ಹೊರಗಡೆ ಎಲ್ಲ ಚೆಲ್ಲೋಗ್ಬಿಟ್ಟಿದೆ. ನೋಡಿ, ಹೀಗಾಗಿದೆ ಐಸ್ ಕ್ಯೂಬ್ಸು. ಇದರಲ್ಲಿ ಲೆಮನ್ ಮತ್ತು ಜಿಂಜರ್ ಆ್ಯಡ್ ಮಾಡಿದರೆ ಬೆಸ್ಟು. ಜಿಂಜರ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ನನಗೆ ಲೆಮನ್ ಇಷ್ಟ ಆಗಲ್ಲ, ಸೊ ಜಿಂಜರ್ ಆ್ಯಡ್ ಮಾಡ್ಕೋತಾ ಇದ್ದೆ. ಬಟ್ ಇವಾಗ ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ಕಿಪ್ ಮಾಡಿದ್ದೀನಿ. Juice, ABC juice ready.
ಇದು ನನ್ನ ಮಾರ್ನಿಂಗ್ ಡೈಲಿ ರೊಟೀನ್ ABC ಜ್ಯೂಸ್ದು.